ಜಾಸ್ಮಿನ್ ಎಂಬ ನಾಯಿಯ ಜೀವನ ಅಷ್ಟು ಸುಲಭವಾಗಿರಲಿಲ್ಲ. ಅವಳು ದಾರಿ ತಪ್ಪಿ, ಒಬ್ಬಂಟಿಯಾಗಿ, ಹಸಿವಿನಿಂದ ಬೀದಿಗಳಲ್ಲಿ ಅಲೆದಾಡುತ್ತಿದ್ದಳು. ಅವಳು ಎಲ್ಲಿಂದ ಬಂದಳು ಅಥವಾ ಎಷ್ಟು ದಿನ ತನ್ನ ಸ್ವಂತ ಜೀವನ ನಡೆಸುತ್ತಿದ್ದಳು ಎಂಬುದು ಯಾರಿಗೂ ತಿಳಿದಿರಲಿಲ್ಲ. ಆದರೆ ಎರಡು ಸಾವಿರದ ಮೂರರಲ್ಲಿ ಆಕೆಯ ಅದೃಷ್ಟ ಬದಲಾಯಿತು. ಜಾಸ್ಮಿನ್ ಅನ್ನು ಯುಕೆಯ ನ್ಯೂಟನ್ ಮತ್ತು ವಾರ್ವಿಕ್ಶೈರ್ ವನ್ಯಜೀವಿ ಅಭಯಾರಣ್ಯಕ್ಕೆ ಕರೆತರಲಾಯಿತು. ಈ ಅಭಯಾರಣ್ಯವು ಗಾಯಗೊಂಡ ಮತ್ತು ಅನಾಥ ಕಾಡುಪ್ರಾಣಿಗಳಿಗೆ ನೆಲೆಯಾಗಿದೆ. ಜಾಸ್ಮಿನ್ ದುರ್ಬಲ ಮತ್ತು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ದಳು. ಆದರೆ ಅಭಯಾರಣ್ಯವು ಅವಳನ್ನು ಕರೆದೊಯ್ದು ಆರೈಕೆ ಮಾಡಿತು. ಅಭಯಾರಣ್ಯದಲ್ಲಿ ಜಾಸ್ಮಿನ್ ಗುಣವಾಗಲು ಬೇಕಾದ ಪ್ರೀತಿ ಮತ್ತು ಕಾಳಜಿಯನ್ನು ಪಡೆದಳು. ಆದರೆ ಅವಳು ಒಂದು ದಿನ ಎಲ್ಲರನ್ನೂ ಆಶ್ಚರ್ಯಗೊಳಿಸಿದಳು. ಒಂದು ದಿನ, ಸಿಬ್ಬಂದಿ ಒಂದು ಗಾಯಗೊಂಡ ಜಿಂಕೆಯನ್ನು ಅಭಯಾರಣ್ಯಕ್ಕೆ ಕರೆತಂದರು. ಆ ಜಿಂಕೆ ತನ್ನ ತಾಯಿಯನ್ನು ಕಳೆದುಕೊಂಡಿತ್ತು. ಸಿಬ್ಬಂದಿ ಜಿಂಕೆಯನ್ನು ಜಾಸ್ಮಿನ್ಗೆ ಪರಿಚಯಿಸಿದ ಕೂಡಲೇ, ಜಾಸ್ಮಿನ್ ಜಿಂಕೆ ಮರಿ ಬಳಿಗೆ ಬಂದು ಅದನ್ನು ಮೆಲ್ಲನೆ ಮೂಸಿದಳು. ನಂತರ ಅದರ ಪಕ್ಕದಲ್ಲೇ ತನ್ನ ಸ್ವಂತ ಮಗುವಿನಂತೆ ಮಲಗಿದಳು. ಮುಂದಿನ ಕೆಲವು ವರ್ಷಗಳಲ್ಲಿ ಜಾಸ್ಮಿನ್ ಅಭಯಾರಣ್ಯದಲ್ಲಿ ಅಸಂಖ್ಯಾತ ಪ್ರಾಣಿಗಳಿಗೆ ತಾಯಿಯಾದಳು. ಅವಳು ಎಲ್ಲಾ ರೀತಿಯ ಜೀವಿಗಳನ್ನು ತಾಯಿಯಂತೆ ನೋಡಿಕೊಂಡಳು. ಮೊಲಗಳು, ಪಕ್ಷಿಗಳು, ನರಿಮರಿಗಳು ಮತ್ತು ಮರಿಗೂಬೆಗಳು. ಅವಳು ಅವುಗಳನ್ನು ಮುದ್ದಾಡಿದಳು ಮತ್ತು ಸುರಕ್ಷಿತ ಭಾವನೆ ಮೂಡಿಸಿದಳು. ಆಕೆಯ ಕಥೆಯು ಮಾಧ್ಯಮದ ಗಮನವನ್ನು ಸೆಳೆಯುವ ಹೊತ್ತಿಗೆ, ಜಾಸ್ಮಿನ್ ಅಭಯಾರಣ್ಯದಲ್ಲಿ ಐವತ್ತಕ್ಕೂ ಹೆಚ್ಚು ಪ್ರಾಣಿಗಳನ್ನು ನೋಡಿಕೊಳ್ಳುತ್ತಿದ್ದಳು. ಹಾಗೆಯೇ ಅವಳು ಅಭಯಾರಣ್ಯದ ತಾಯಿ ಎಂದು ಕರೆಯಲ್ಪಟ್ಟಳು. ಅದು ಗೂಡಿನಿಂದ ಬಿದ್ದ ಮರಿಹಕ್ಕಿಯಾಗಿರಲಿ ಅಥವಾ ನರಿಮರಿಯಾಗಿರಲಿ, ಎಲ್ಲರನ್ನೂ ತನ್ನ ಮಕ್ಕಳಂತೆ ನೋಡಿಕೊಂಡಳು. ಇದೇ ಅಲ್ಲವೇ ತಾಯಿಯ ಪ್ರೀತಿ ಎಂದರೆ?